ರೀ.
ಹಾಂ.
ರೆಡಿ ಆದ್ರ ರೀ?
ಹಾಂ, ರೆಡಿ ಆಗಿ ನೋಡು.
ಇವತ್ತು ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಚೆನ್ನಾಗಿ ಕಾಣಿಸ್ತಿದ್ದೀರ.
ಚೆನ್ನಾಗಿ ಕಾಣ್ತಾನೆ. ಹಾಂ, ಹೌದಾ?
ಹಾಂ, ಊರಲ್ಲಿ ಕಣ್ಣೆಲ್ಲ ನಿಮ್ಮ ಮೇಲೇನೆ, ಹುಡುಗಿಯರ ಕಣ್ಣೆಲ್ಲ.
ಆಯ್ತು ಆಯ್ತು. ಎದ್ರ ತೆಗತ್ತೆ ಸಂಜೆ ಮಾಡಿ.
ಥು ಥು. ವಾ ವಾ, ದೃಷ್ಟಿ ನೋಡ್ರಿ, ಎಷ್ಟು ದೃಷ್ಟಿ ಆಗೈತು.
ಹಾಂ, ತಗಲ್ತದಂದೆ. ಹಾಂ, ಆಯ್ತು ಆಯ್ತು ಆಯ್ತು.
ಹುಷಾರ್ರಿ, ಹೆಂಗಸ್ರಿಂದ ಸ್ವಲ್ಪ ದೂರ ಇರ್ಬೇಕು ನೀವು.
ಯಾಕಲಕ್ಕ ಯಾಕಲಕ್ಕ ಅದಕ್ಕೆ ಇಪ್ಪತ್ತು ಹಚ್ಚ ಸುಮ್ಮ ಕೂತೀನಿ ನೋಡ್ಗ.
ಹಾಂ, ಒಂದು ನಿಮಿಷ ರೀ. ಹಾಂ, ಒಂದು ನಿಮಿಷ ಬಂದೆ.
ಹ್ಞೂ, ಹೌದು.
ಅವ್ವಾ, ನೋಡ್ಕೊಂಡು ಬಾರೆ.
ಅಯ್ಯೋ ಅಕ್ಕ, ಸಾರಿ ಅಕ್ಕ, ನೋಡ್ಲಿಲ್ಲ, ಅರ್ಜೆಂಟ್ ಇತ್ತ. ಒಂದು ನಿಮಿಷ ರೀ.
ಹಾಂ
ಹಾಂ, ರೆಡಿ ಆಗಿ ನೋಡಿ, ರೆಡಿ ಆಗಿನಿ.
ರೆಡಿ ಆಗಿರಿ ನೀವು? ಹಾಂ, ಇವತ್ತೇ ಕರೆಕ್ಟ್ ಐತಿ. ತಲೆ ಎಲ್ಲ ಬಚ್ಕೊಂಡು ರೀ. ಈ ಡ್ರೆಸ್ ಅಟ್ಟ ಬೇರೆ ಹಾಕೋಬೇಕಾಗಿದ್ರಿ ನೀವು.
ಸರಿಯಾಗಿ ಹೋದ.
ಅದ ಮೊನ್ನೆ ಹೊಲ್ಸಿದ್ರಲ್ರಿ ಹೊಸಾದ, ಅದು ಯಾವ್ದ್ರಿಪ್ಪ, ಗ್ರೀನ್ ಕಲರ್ ಐತಿ ನೋಡ್ರಿ, ಅದು ಪ್ಯಾರೆಟ್ ಗ್ರೀನ್ ರೀ.
ಹ್ಞೂ ಹ್ಞೂ ಹಾಂ,
ಅದಂತೂ ನಿಮ್ಗೆ ಭಾರಿ ಕಾಣ್ತೈತ್ರಿ.
ಇದು ಬೇಸ್ ಕಾಣಲ್ಗೇನಂದೆ.
ಚೇಂಜ್ ಮಾಡ್ರಿ, ಚಲೋ ಆಕೈತಿ. ಆದ್ರೆ ಇರ್ಲಿ ಬಿಡ್ರಿ, ಇವತ್ತು ಹಾಕೊಂಡಿರಲ್ಲ, ನಾಳೆ ಅದನ್ನ ಹಾಕೋಬೇಕಾ ನೀವು?
ನೋಡಿ ಹ್ಯಾಂಗೆ ಮಾಡ್ತೀನಿ ನೋಡು. ಇಲ್ಲ, ಆಯ್ತು ಆಯ್ತು.
ನಾ ತೆಗೆದ್ ಕಾರ್ ಇಸ್ತ್ರಿ ಮಾಡಿ ಎಲ್ಲ ಮಸ್ತಾಗಿ ಇಟ್ಟಿರ್ತೇನೆ, ಅದನ್ನ ಹಾಕೋಬೇಕು ನೀವು.
ಯಾಕಲಕ್ತವ ಯಾಕಲಕ್. ಹ್ಞೂ, ಚೋದ್ನ ಒಗದಿಡ ಆಯ್ತು ನೀ.
ಹಾಂ, ಅಯ್ಯೋ ರೀ, ಒಂದೆರಡು ನಿಮಿಷ ಬಂದೆ.
ಓ ಓ ನನ್ನ ಹೆಂಡ್ತೀರ ನನ್ನ ಮ್ಯಾಗ ಭಾಳ ಜೀವ ಅದಾರ ನೋಡಪ್ಪ. ಇಬ್ಬರು ಬೇಷ ಅದಾರ. ಫೋನ್ ಬತ್ತಲ್ಲ ಇದು. ಹಲೋ, ಹಾಂ ದೋಸ್ತ, ಹಾಂ ಬರ್ತೀನಿ ಬರ್ತೀನಿ, ಸದ್ಯ ಬರ್ತೀನಿ. ಹಾಂ ಬಂದೆ, ಒಂದು ಹತ್ತು ನಿಮಿಷ ಬಂದು ನೋಡು. ಬಂದೆ ಬಂದೆ, ಇಡು ಫೋನ್ ಇಡು, ಬಂದೆ.
ರೀ, ಊಟ ಮಾಡ್ರಿ.
ಹ್ಞೂ, ಊಟ ತಂದ್ರೆ?
ಹಾಂ.
ಹಾಂ,
ರೀ, ಹಾಲು ರೀ, ಇದು ಫಸ್ಟ್ ಹಾಲು ಕುಡೀರಿ.
ಮಕ್ಕಳಿಮ್ಮ
ಏಯ್, ಫಸ್ಟ್ ಊಟ ಮಾಡ್ಲಿ ರೀ.
ಹಾಂ ಹಾಂ, ಫಸ್ಟ್ ಊಟ ಮಾಡಿ, ಊಟ ಮಾಡಿ.
ಯಾವ್ದು ಮಾಡಲಿ ಹೇಳ್ರಿ.
ಏ, ಊಟ ಮಾಡ್ರಿ ಫಸ್ಟ್.
ಹ್ಞೂ
ಚಂದ ಐತಿ.
ಹ್ಞೂ,
ಏ, ಒರ್ಸ್ಕೋಬೇಡ್ರಿ, ಸೀರಿಯಲ್ ಒರ್ಸರು.
ಇಲ್ಲ ಇಲ್ಲ ಬೇಡ, ಒರ್ಸ್ಕೊತ್ನ.
ಅದು ವೈಟ್ ಐತ್ರಿ, ಗಲೀಜಾಗ್ತೈತೆ ಟವೆಲು.
ಹ್ಞೂ
ತಡೀರಿ.
ಹ್ಞೂ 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 ಚೋತ್ ನೋಡಿ.
ಹಾಂ, ಏ ಆರಾಮ್ ತಿನ್ನಸ್, ಹಂಗೆ ತಿನ್ಸಕತ್ತಿದ್ದಿ ನೀ? ಅವಸರ ಪಸರ ಮಾಡಕ್ ಹೋಗ್ಬೇಡ, ಮತ್ತೆ ಅವ್ರ ನೆತ್ತಿ ಗಿತ್ತಿಗೆ ಏರ್ಕ್ಯಾರ, ಅದು ಜ್ವರ ಗಿರ ಬಂದ ಮತ್ತೆ ಇನ್ನೊಂದು ಏನಾಗಿತ್ತ. ಆರಾಮ್ ತಿನ್ನಸ,
ನಿಧಾನಕ್ಕೆ ತಿನ್ನಿಸ್ತಾ ಇದ್ದೀನಿ
ಅದನ್ನ ಹೇಳಕತ್ತೀನಿ ನಾನು. ಇಲ್ಲಿ ಕೊಡಿ, ನೀನ ತಿನ್ಸಾಕತ್ರ ನಾನು ತಿನ್ನಿಸ್ತೀನಿ.
ಮೆಲ್ಲ.
ನೀ ಹೋಗ, ಹಣ್ಣು ತಗೊಂಬರ ಹೋಗ್ ಮಾಮ. ಚಲೋ ಐತಿಲ್ರಿ ಇದ?
ಹ್ಞೂ, ಭಾರಿ.
ನಾನ ನಾನ ಮಾಡಿದ್ದೀನಿ ಅನ್ನ ಸಾರ.
ಹೌದಾ? ಭಾರಿ ಬೇಷ, ಭಾರಿ ಅದ.
ನಿಮ್ಗೆ ಇದ್ರ ಹೆಸರು ಕಾಳು ಸಾರ ಅಂದ್ರೆ ಭಾಳ ಇಷ್ಟ ಅಲ್ಲ, ಅದಕ್ಕೆ ನಾನ ಮಾಡೀನ್ರಿ.
ಏ ಭಾಳ ಇಷ್ಟ ಭಾಳ ಇಷ್ಟ. ಹಾಂ, ತಿನ್ನಿಸ್ ತಿನ್ನಿಸ್.
ಹಾಂ ಮಾಮ.
ನಿಮ್ಮ ಅಕ್ಕ ಭಾಳ ದೊಡ್ಡ ದೊಡ್ಡ ತುತ್ತು ತಿನ್ಸು, ನೀ ಬೇಸ್ ತಿನ್ನಿಸ್ತೀನಿ ನೋಡು.
ಹಾ, ಅಕ್ಕಿ ಯಾವಾಗಲೂ ಇಷ್ಟು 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 ತಿನ್ನಿಸ್ತಾ, ತಾನು ಹಂಗ ತಿಂತಾಳ.
ಹೋ, ಒಮ್ಮೆ ತುರ್ಕೆ ಬಿಡ್ತಾ ಬಾಯಾಗ.
ಹಾ,
ಏ ಬಂದು ಬಂದು,
ಏ, ಹಾಲು ತಂದಿಟ್ಟಿದೆಯಲ್ಲೇ, ಮತ್ತೆ ನಾನು ಹಾಲು ತಂದೆ.
ನೀನು ಹಾಲು ತಂದೇನ?
ನಾ ಅವಾಗ ಹೇಳಿದ್ನಲ್ಲ.
ಹಾಂ, ಒಂದು ಸ್ವಲ್ಪ ಕುಡೀರಿ.
ಆಕಿನೂ ಹಾಲು ತಂದಿಟ್ಟ ಅಲ್ಲ.
ಅಯ್ಯ, ನಾನು ತಂದಿನ ಹಾಲ.
ಅದನ್ನು ಕುಡಿಸ್ತೀನಿ ರಮ್ಮ.
ಕುಡ್ಸು.
ಎರಡು ಎರಡು ಹಾಕ್ರಿ, ಮತ್ತೇನದ ತಂದಿರಲ್ಲ.
ಹ್ಮ್ ಹ್ಮ್
ಹ್ಞೂ
ಇದು ತಗೋರಿ ಮೊದಲು.
ಹ್ಞೂ
ಮೆಲ್ಲಗ್ ತಿನ್ಸು ಸ್ವಲ್ಪ.
ನಾನು ಆರಾಮ ತಿನ್ಸಾತೀನಿ, ನಿನ್ನಂಗ ಸಡ್ರ ಬಡ್ರ ಮಾಡಂಗಿಲ್ಲ ನಾನು.
ಹ್ಞೂ ಗಾಳಿ ಹೊಡಿ ಗಾಳಿ ಹೊಡಿ, ನೀ ತಿನ್ಸು.
ಹ್ಞೂ ಚಲೋ ಆಗೈತಿಲ್ಲ ನೋಡ್ರಿ, ನಾ ಎಷ್ಟು ಚಂದ ಮಾಡ್ತೀನಕ್ಕ.
ಹ್ಞೂ ಭಾರಿ.
ನಾನು ಹೆಸರು ಕಾಳು ಸಾರು ಮಾಡಿನಲ್ಲ, ಅದು ಭಾರಿ ಆಗೈತೆ ಅಂತ ತಿಂಡಿ ಆಗೈತೆ ಅಂತ ಹೇಳಕತ್ತಾರ.
ನೀವು ಉಣಸು.
ಹೌದೌದು, ನೀನು ಹಳ್ಳಿಯಾಗಿದೀಯಲ್ಲ, ಚೆನ್ನಾಗಿ ಮಾಡ್ತೀನಿ.
ಹಾಂ
ನಾನು ಸಿಟಿಯಾಗಿದ್ನಲ್ಲ, ನನಗೆ ಮಾಡಕ್ ಬರಲ್ಲ, ಅಡ್ಜಸ್ಟ್ ಮಾಡ್ಕೊ ತಂಗಿ.
ಹಾಂ ಹಾಂ ಈ ಊರಾಗ ಹೆಸರು ಕಾಳು ಸಾರು ಮಾಡಿದ್ರ ನಾನಾ ಫೇಮಸ್.
ಹೌದಾ?
ಹಾಂ ಹೌದಿಲ್ರಿ?
ಓ ಸೂಪರ್ ಅಮ್ಮ ನೀನು.
ನಾ ಇಲ್ಲಿ ಸಾರು ಮಾಡಿ ಅಂದ್ರೆ ವಾಸನೆ ಇಲ್ಲಿ ಹಿಡ್ದ ಅಲ್ಲಿ ಕತ್ರಿ ಮಠ ಹೋಗೈತಿ.
ಸಾಕು ಸಾಕು ಸಾಕು, ಹೊಟ್ಟೆ ತುಂಬ್ತು, ಸಾಕು
ಇದು ಇದು ಅಂದತ್ರಿ. ಏ ತಡಿಯೇ
ಸಾಕ್ ಬಿಡೆ, ಸಾಕ್ ಬಿಡೆ.
ಸಾಕು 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 ಸಾಕು, ಹೊಟ್ಟೆ ತುಂಬ್ತು, ಸಾಕು.
ಹಾಂ
ಹೊಡ್ತಂತ್ರಿ.
ಹ್ಞೂ
ಮತ್ತೇನ್ರಿ? ಮತ್ತೇನು ತೊಗೊಂಬರ್ಲಿ ಅಕ್ಕ? ಮತ್ತೇನು ತೊಗೊಂಬರ್ನು?
ಹ್ಞೂ ಅದು ಎಲ್ಲ ರೆಡಿ ಮಾಡ್ಬೇಕಲ್ಲ ಬ್ಯಾಗು ಅದೆಲ್ಲ.
ಹ್ಞೂ ತೊಂಬರ್, ಜಲ್ದಿ ತೊಂಬರ್ರಿ,
ಹಾಂ ಹಾಂ ಆಯ್ತು ರೀ.
ಜಲ್ದಿ ಬಾ.
ಜಲ್ದಿ ತೊಂಬರ್ರಿ. ಹ್ಞೂ
ನಿಮ್ಗೆ ಆ್ಯಪಲ್ ಹಣ್ಣುಗಳು ಏನಾರ ಕಟ್ ಮಾಡ್ಕೊಂಡು ತೊಗೊಂಬರ್ರೇನ್ರಿ?
ಹ್ಞೂ ತೊಂಬರ್ರಿ,
ಹಾಂ.
ಜಲ್ದಿ ತಂಬರ್, ಜಲ್ದಿ ಹೋಗ್ಬೇಕು ನಾನು ಡ್ಯೂಟಿಗೆ.
ಬಂದೆ ರೀ.
ಹ್ಞೂ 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 ಯಾಕಲಕ್ತಾವ ಯಾಕಲಕ್ತಾವ.
ಇದ್ರಲ್ಲಿ ಮಧ್ಯಾಹ್ನಕ್ಕೆ ಊಟ ಎಲ್ಲ ಇಟ್ಟಿದ್ದೀನಿ, ಟೈಮ್ ಟು ಟೈಮ್ ತಿನ್ಬೇಕು ನೀವು. ನಿಮಗೆ ತಿನ್ನಕ್ಕಾಗ್ಲಿಲ್ಲ ಅಂದ್ರೆ ನಿಮ್ಮ ದೋಸ್ತ ಇದಾನಲ್ಲ, ಅವ್ನು ತಿನ್ಸು ಅಂತೀನಿ.
ಏ ಏ ತಗೋ ನೀರು ಬಿಟ್ಟಿಯ, ತಗೋ ನೀರು ಹಾಕ.
ನೀರು
ಅಯ್ಯೋ ಮರ್ತು ಬಿಟ್ಟೆ ಕಣ.
ಇದು ಅಯ್ಯೋ, ಮತ್ತೆ ನೀವು ಅರ್ಜೆಂಟ್ ಅರ್ಜೆಂಟ್
ಇವು ಹಣ್ಣು ಹಿಂಗೆ ತಂದೆ ಏನು?
ಹಾಂ
ಅನ್ನತ್ತೀರಲ್ಲ, ಸುಮ್ ಬ್ಯಾಗ್ನ ಹಾಕ್ಬಿಡಕ.
ಹ್ಞೂ ಹಾಕ್ಬಿಡು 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 ಹಾಕ್ಬಿಡು, ತೆಗಿ ತೆಗಿ.
ಹತ್ತು ಹಾಕ್ ಬ್ಯಾಗ್ ಹಾಕ್.
ಮತ್ತೆ ತಿನ್ಬೇಕು ನೀವು, ಮರಿಬಾರ್ದು.
ಹಾಂ ಇಲ್ಲ ಇಲ್ಲ, ತಿಂತೀನಿ ತಿಂತೀನಿ.
ಆ ನಿಮ್ಮ ದೋಸ್ತ ಡುಮ್ಮನ್ ಕೊಟ್ಗಿಟ್ಟಿರ,
ಇಲ್ಲ ಇಲ್ಲ
ಯಾರಿಗೂ ಕೊಡಕ್ ಹೋಗ್ಬೇಡ್ರಿ ನೀವು, ಎಲ್ಲ
ಎಲ್ಲ ನೀವೇ ತಿನ್ಬೇಕು.
ಇಲ್ಲ, ಹಾಕಲ್ಲ ಹಾಕಲ್ಲ.
ನೀವೇ ತಿನ್ ಕಲಾಸ್ ಮಾಡ್ರಿ.
ಹ್ಞೂ
ಹಾ
ಆಯ್ತೇನ್ರಿ?
ಆಯ್ತು ಆಯ್ತು.
ಜೋಪಾನ, ಹುಷಾರಾಗ ಇರ್ರಿ, ಬಂದೆ ಒಂದೇ ನಿಮಿಷ.
ಹ್ಞೂ
ಏ ರೀ, ಒಂದೇ ನಿಮಿಷ, ನಾನು ಬಂದೆ.
ಯಾ ಆತ ಹಾ ನಡಿ ಮತ್ತೆ ಹೋಗೋಣ.
ಏ ಎಲ್ಲ ರೆಡಿ ನೋಡ, ಆಟ ನಡ್ದ ಅಂದೆ.
ಏ ದೊಡ್ಡ ಆಟ ನೋಡೋದು ಮರ್ಯ.
ಆಯ್ತು ಆಯ್ತು, ಎಲ್ಲ ಇಟ್ಕೊಂಡಿನಿ, ಅಣ್ಣಪ್ಪಣ್ಣ ಎಲ್ಲ ತೊಗೊಂಡಿನಿ ತಿನ್ನಾಕ.
ಹಾ
ಸ್ವಲ್ಪ ರೊಕ್ಕ ತರ್ತಾರೆ ಕುಂದ್ರ ಒಂದು ಐದು ನಿಮಿಷ.
ರೊಕ್ಕ ಏನೋ ತೊಂದಿಲ್ಲ.
ಏನೋ ತೊಗೊಂಡಿಲ್ಲ, ಮನೆ ಹೆಣ್ಮಕ್ಳು ತರ್ತೀನಿ ಕೊಡ್ಬೇಕಲ್ಲ ನನಗೆ. ಕುಂದ್ರ ಕುಂದ್ರು.
ಯಪ್ಪೋ ಲೇಟ್ ಆಗೋದು ಮರ್ಯ, ಅವರೆಲ್ಲ ಆಡಕತ್ತಾರಲ್ಲಿ, ಎಲ್ಲಾರು ಬಂದಾರಲ್ಲಿ.
ಇಲ್ಲ ಆಯ್ತು, ಹೋಗೇ ಬಿಡಮ್ ಇಬ್ಬರು ಆಡಮ್ಮ. ಆಯ್ತು ಆಯ್ತು, ಹೊಂಟಾವ ಇಬ್ಬರು ಹೋಗಿ ಬಿಡಮ್. ಬೈಕ್ ಅದು ಬೈಕ್ನಾಗ ಹೋಗ್ಬಿಡಮ್, ಬೈಕ್ನಾಗ.
ಹಾ ಬೈಕ್ ಐತ್ಯಾ? ಹಾ ಆಯ್ತು ಹೋಗಿಬಿಡು.
ಆಯ್ತು ಆಯ್ತು, ಜಲ್ದಿ ಬರ್ರಿ ಜಲ್ದಿ.
ಹಾ ತಿನ್ನಕದು ಇಟ್ಕೊಂದಿಲ್ಲ ಏನಾರ ಸ್ನ್ಯಾಕ್ಸ್ ಅದು?
ಎಲ್ಲ ಇಟ್ಕೊಂಡು ಎಲ್ಲ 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 ಇದು ಹುಟ್ಟು ಅದೇ ಇದಾಗ ಇಟ್ಕೊಂಬಿಡು, ಹಿಡ್ಕೊ.
ಹೌದಾ? ಹಾ ಚಲೋ. ಹಾ ನಾನೇ ಹಿಡ್ಕೊಂಡ್ಬಿಡ್ತೀನಿ ತಗೋಣ.
ಹ್ಞೂ ಹೋಗೇ ಬಿಡಮ್ಮ.
ಹಾ ಹಾ
ಆಯ್ತು, ಬರ್ರಿ ಬರ್ರಿ ಜಲ್ದಿ ಬರ್ರಿ ಜಲ್ದಿ ಬರ್ರಿ.
ಅಣ್ಣ ವಾಸನೆ ಬರತೈತಿ, ಏನಾರ ದಾಸಿ ಗೀಸಿ ಮಾಡ್ರೇನ?
ಮಾಡ್ರ ಹ್ಞೂ
ಮಾಡ್ಯಾರ? ಹಾ
ನೀನೇ ಕೇಳ್ಕೊಪ್ಪ, ನಾನು ಹೊಡೆದಲ್ಲ.
ಹೌದಾ?
ಹ್ಞೂ ನೀನೇ ಕೇಳ್ಬೇಕು ನಾನು.
ಮತ್ತೆ ಬೈದಾರ ಒಮ್ಮರೆ.
ಇಲ್ಲ ಕೇಳಿ ಕೇಳಿ, ನೀ ಹೇಳಿ ಕೇಳ, ನಾ ಹೇಳ್ತೀನಿ.
ನೀನು ಈಗ ಹೇಳ್ಬೇಕು.
ಹ್ಞೂ ಯಾಕತ್ತ ಕೇಳು.
ಹಾಂ ಆಯ್ತು ಆಯ್ತು. ನಾಲ್ಕ ನಂಗೆ ನಾಲ್ಕು.
ನಾಲ್ಕೆ ಸಾಕ ಸಾಲ್ತದೆ ನನಗ ಸತ್ತಿಲ್ಲ ನಾಲ್ಕು.
ಹಾಂ ನಾಲ್ಕು ಸಾಕು. ಸಾಲ್ತೈತೆ ಸಾಲ್ತೈತಿ. ನೀನು ನಾಲ್ಕ ತಿಂತೀರಾ?
ಏ ಹೆಚ್ಚು
ಹಾಂ ಆಯ್ತು ಆಯ್ತು, ಇಬ್ಬರು ನಾಲ್ಕು ನಾಲ್ಕು.
ರೀ
ಹ್ಞೂ ತಂದ್ರೆ ತಮ್ಮ ತಮ್ಮ ಬಡ ಬರ್ತಾವ.
ತಗೊಂಬಂದ್ರಿ. ಯಾಕ ಬಾರ ನೋಡಿ
ರೀ ರೊಕ್ಕ ನೀನ್ ಸಂಜೆ ಬರೋಷ್ಟೊತ್ತಿಗೆ ಇದ್ರ ಹತ್ರಷ್ಟು ತರ್ಬೇಕು ನೋಡ್ರಿ.
ಹ್ಞೂ ಹ್ಞೂ ಯಾಕಲ್ಲ ಯಾಕಲ್ಲ.
ಹಾ ರೀ, ಹುಷಾರಾಗಿ ಹೋಗ್ ಬರ್ರಿ.
ಆಯ್ತು ಆಯ್ತು ಆಯ್ತು.
ರೀ,
ಹಾಂ ಸಾಕು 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 ಸಾಕು. ಹ್ಞೂ
ಅವ್ನ್ ಕೊಡಕ್ ಹೋಗ್ಬೇಡ್ರಿ, ಅವ ಹೆಂಗ್ ನೋಡತನ್ರಿ.
ಹುಷಾರ್ರಿ ಅಕ್ಕ.
ಇದು ತಗೋರಿ, ಇದ ಮುಚ್ಚಿಟ್ಕೋರಿ, ಇದು ಒಟ್ಟ ತೋರ್ಸಕ್ ಹೋಗ್ಬೇಡ್ರಿ.
ನೋಡ್ಬೇಡ ಅಕ್ಕಡೆ ನೋಡುವ ನೀನು. ಹ್ಞೂ ಆಯ್ತು ಆಯ್ತು, ಯಾಕಲ್ಲ.
ಇಲ್ಲ ಆಶೀರ್ವಾದ ತಕ.
ಹಾ ರೀ, ಆಶೀರ್ವಾದ ಮಾಡ್ರಿ.
ಹ್ಞೂ ಆಯ್ತು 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 ಆಯ್ತು. ಯಾಕಲಕ್ಕ ಯಾಕಲಕ್ಕ ಎಲ್ಲ ಎಣ್ಕೆ ಮಾಡಿ ಕೊಟ್ರಿ ಇಲ್ಲಿ ಗುರುನ.
ಜೋಪಾನ ರೀ, ಡುಮ್ಮ ಹುಷಾರು ಹುಷಾರು, ಎಲ್ಲ ಕರೆಕ್ಟ್ ಆಗಿದೆ.
ಹ್ಞೂ
ಬರಬ್ಬರ ಐದ್ ಲಕ್ಷ ರೂಪಾಯಿ ಅದ ರೀ. ಐದ್ ಲಕ್ಷ ಸಂಜೆ ಐನೂರು ಲಕ್ಷ ರೂಪಾಯಿ ಆಗ್ಬೇಕು ನೋಡ್ರಿ.
ಯಾಕಲಕ್ಕ. ಆಯ್ತು ಆಯ್ತು ಆಯ್ತು.
ಹೌದು ರೀ, ಲಕ್ಷ ಚೆಕ್ ಮಾಡ್ರಿ.
ನೀವು ಸಾಯಂಕಾಲ ಬರೋಷ್ಟೊತ್ತಿಗೆ ಬ್ಯಾಗ್ ತುಂಬಿರ್ಬೇಕ್ರಿ.
ಹ್ಞೂ ಯಾಕಲಕ್ಕ ಯಾಕಲ್ಲ.
ಆ ಹುಡುಗರ ಹತ್ರ ಸ್ವಲ್ಪ ಹುಷಾರಾಗಿರ್ರಿ, ಸರಿ ಇಲ್ಲ, ತಿಂಡಿ ಕೋತಾಗ್ಯಾರ.
ಇಲ್ಲ ಏ ಬ್ಯಾಗ್ ಕೊಟ್ಬಿಡು.
ಇಲ್ಲ ಇಲ್ಲ
ತಗೋತೀನಿ ತಗೋತೀನಿ.
ನೀವ್ ಇಟ್ಕೋರಿ ಅದನ್ನ, ನೀವ್ ಮುಂದೆ ಹಾಕೊಂಡ್ ಕುಂಡ್ರಿ ಅದನ್ನ.
ಆಯ್ತು ಆಯ್ತು.
ಹಾ,
ಏ ಇಲ್ಲಿ ನೋಡು, ಇದ್ರೊಳಗ ಹಣ್ಣು ಹಂಪ್ಲ ಮತ್ತೆ ಚಪಾತಿ ಪಪಾತಿ ಅಡ್ಗೆ ಎಲ್ಲ ಮಾಡಿ ಕಟ್ಟೈತಿ.
ಹಾ
ಅದನ್ನ ಅವ್ರು ಅರ್ಧಾಗ ಏನಾರ ಬಿಸಿ ಇದ್ರ ಅನ್ಕೋ, ನೀ ತುತ್ತು ಮಾಡಿ ತಿನ್ಸ್ಬೇಕು ಅವ್ರಿಗೆ.
ಹಾ ಆಯ್ತು.
ಒಂದ ತುತ್ತು ಏನಾರ ನೀ ತಿಂದಿ ಡುಮ್ಮ ಅಲ್ಲೇ ಬಂದ್ ಕಾರ್ ನಿನ್ ನಿನ್ ಸೊಂಟನ ಮುರಿತೀವಿ ಇಬ್ರು ಸೇರ್ಕ್ಯಾರ.
ಮತ್ತೆ ಸೇಬೆಹಣ್ಣು ಎಲ್ಲ ಇಟ್ಟಿದೀವಿ, ನೀನ್ ಏನಾರ ತಿನ್ಬೇಕು ಬಂದು ನೀನ್ ಹೊಟ್ಟೆ ಹೊಡೆದಾಕ್ಬಿಡ್ತೀನಿ.
ಇಲ್ಲ ಇಲ್ಲ ಇಲ್ಲ.
ಹ್ಮ್
ಮೊದ್ಲೇ ನೀನು ಹಂದಿ ಇದ್ದಂಗಿದೀಯ, ಮುಷಂಡಿ ಮೊಕ್ದನೆ.
ಪೀಸ್ ಪೀಸ್ ಮಾಡ್ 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 ಮಾಡಿ ಚಂದ ತಿನ್ನಿಸ್ಬೇಕು ಅವ್ರಿಗೆ.
ಹಾ,
ಆಯ್ತಾಯ್ತು.
ನೆದ್ರಕತ್ ಯಾರ ನೆದ್ರ ಹಾಕಕತ್ರ ಅಂದ್ರ ಕಣ್ಣಿಗೆ ಬಂದಕ್ ಹೊಡ್ಬಿಡ್ಬೇಕು ಅವ್ರಿಗೆ. ಹಾ, ನೀ ಏನಾರ ನೆದ್ರ ಹಾಕಿ ಅಂದ್ರೆ ನೋಡ್ ಮಗನ, ಮತ್ತೆ ನೆತ್ಯಾಗ ನಿಕ್ಕರ್ಸ್ತಾನೆ
ಹಾ ಆಯ್ತಾಯ್ತು.
ಆಟಾಗ ಬಿಸಿ ಇರ್ತಾರ, ಮರ್ತೋಗ್ತಾರ, ನೀನ್ ನೆನ್ಪು ಮಾಡಿಸ್ಬೇಕು.
ರೀ. ಏ ಈ ಅಕ್ಕ ಇಸ್ಬೇಡ್ ತಗೋರ ರೀ, ದೇವ್ರ ಇದ್ದಂಗ್ರಿ ಇದು.
ಹ್ಞೂ ನಮಸ್ಕಾರ ಮಾಡ್ರಿ, ನಮಸ್ಕಾರ.
ಹ್ಮ್, ನಮ್ಮ ಮನೆ ದೇವ್ರಿ. ನೀವು ಮಾಡ್ರಿ.
ನಾವು ಮಡೆ ಬರಾಗ ಒಂದು ಎರಡು ಎರಡು ತೊಲಿ ಬಂಗಾರ ತರ್ತೀನಿ ನಿಮಗೆ.
ಇಲ್ಲಿ ತೊಳಿರಿ.
ಹ್ಞೂ, ಎರಡು ಎರಡು ತೊಲಿ ತರ್ತೀನಿ.
ರೀ ನಂಗೊಂದು ಐದು ಕೆ ಜಿ ತಗೊಂಬರ್ರಿ.
ಐದು ಕೆ ಜಿ ಆಯ್ತು, ಯಾಕಲ್ಲ ಭಾಳ ಅತಿ ಆಸೆ ಆಯ್ತಪ್ಪ.
ಆಸೆ ನೋಡ್ರಿ, ಆಸೆ ನಿಮ್ಗೆ ಭಾರಿ ಆಸೆ ರೀ.
ಹ್ಞೂ
ರೀ, ನಿಮ್ಗೆ ಎಷ್ಟಾಗುತ್ತೆ ನನ್ಗೆ ಅಷ್ಟೇ ತಂದು ಕೊಡ್ರಿ.
ಅಯ್ಯೋ ಭಾರಿ ಆಸೆ ಅಲ್ರಿ ಅದ.
ಏ ಆಯ್ತು ಆಯ್ತು, ಯಾಕಲ್ಲ. ಹ್ಞೂ
ನಾವ್ ನಿಮ್ ಮ್ಯಾಲ ಅಷ್ಟ್ ಕಾಳಜಿ ಇಟ್ಕೊಂಡೇವ್ರಿ, ಅಷ್ಟ್ ಇಲ್ದ ನಿಮ್ ಇಂಥ ಕೆಲ್ಸಕ್ಕೆ ಹೊರಗ್ ಬಿಡ್ತೇವೇನ?
ಯಾಕೆ ಓ ಏ
ಇಟ್ಟು ಪ್ರೀತಿ ಇಷ್ಟು ಅಕ್ರೆ ತೋರ್ಸು ಹೆಂಡ್ರ ನಿಮ್ಗೆಲ್ಲರ ಸಿಗ್ತಾರೇನ?
ಏ ಎಲ್ಲಿ ಸಿಗು ಎಲ್ಲಿ ಸಿಗುದಿಲ್ಲ.
ಇಡೀ ದೇಶದಾಗ ಕನ್ನಡಕ ಅಲ್ಲ ಅದೇನೋ ಅಂತಾರ, ಅದನ್ನ ಹಾಕೊಂಡ್ ಹುಡುಕ್ಯಾಡ ಸಿಗಂಗಿಲ್ರಿ.
ಆಲ್ ಇಂಡಿಯಾ. ಹೌದು,
ಹಾ
ಹಾಂ ಆಯ್ತು ಆಯ್ತು, ಯಾಕಲಕ್ಕ ಯಾಕಲಕ್ಕ.
ತುಂಬಾ ಜೋಪಾನ ನೋಡ್ರಿ, ರೊಕ್ಕ ಹುಷಾರ್ರಿ.
ಹ್ಞೂ ಹ್ಞೂ ಆಯ್ತು ಆಯ್ತು ಆಯ್ತು.
ಅವ್ ಸರಿ ಇಲ್ಲ ಮೊದ್ಲೇ ಅದು.
ಇಲ್ಲ ಅವನ ಕೈ ಕೊಡ್ದಲ್ಲ, ನಾನೇ ಇಟ್ಕೋದೇನೆ.
ಈಗ ಬ್ಯಾಗ್ ಕೊಡ್ಬೇಡ್ರಿ.
ಇಲ್ಲ ಕೊಡ್ದಲ್ಲ ಕೊಡ್ದಲ್ಲ.
ಏನ್ ಹಿಂಗ್ ಹೇಳಿದ್ ನಾವೆಲ್ಲ ಅರ್ಥ ಐತೇನೋ?
ಈ ಮುಟ್ಟ ಬರೋ ಬೇಗ.
ಹಾ ಆಯ್ತಾಯ್ತು ರೀ.
ಚಂದ ನೋಡ್ಕೋಬೇಕು ನಮ್ಮ ಯಜಮಾನ್ರನ್ನ, ಇಲ್ಲಾಂದ್ರೆ ಗೊತ್ತಲ್ಲ.
ಹಾ ಇಲ್ಲ ಇಲ್ಲ ರೀ.
ಹಾ, ಮನೆ ಬಾಗಿಲು ತುಡ್ಸಲ್ಲ ಆಮೇಲೆ.
ರೀ ಬರ್ರಿ, ಹೋಗ್ಬರ್ರಿ.
ಆಯ್ತು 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 ಆಯ್ತು.
ಕೆ ಜಿ ಬಂಗಾರ ನೆನಪೈತಲ್ರಿ?
ಹ್ಞೂ ಹ್ಞೂ
ದಾಸಿ ದಾಸಿ.
ಈಗ ಎಬಿಸ್ ಕಳ್ಸಾಕತ್ತಾರ, ನಾವು ಎಲ್ಲಿದ್ದ ಆಸೆ ತಂದೇವು ನಡಿ ನೀನು ಹೋಗಂ.
ಏನ ಹೇಳ್ತಾವ್ನ ರೀ?
ಏ
ಏ ಇಲ್ಲ ಏನಿಲ್ಲ, ನಡಿ ಬಾ ಹೋಗಂಬ
ಹಾ, ಹೋಗ್ರಿ. ಏ ಹುಷಾರು ಹುಷಾರ ಕರ್ಕೊಂಡು
ಹಾ
ನಡಿ.
ಹೋಗು.
ಬಾಕ ಬಿಟ್ಟು ಬರೋಣ.
ಬಾ ಬಾ ಬಾ.
ನಡಿ ನಡಿ ನಡಿ.
ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲಿ ಬಿಸ್ಲಾಗತ್ತಿ, ನೀವು ಕುಂದ್ರಕ್ ಹೋಗ್ಬೇಡ್ರಿ, ಮತ್ತೆ ಕರ್ಗ್ ಹೋಕಿರಿ.
ಹ್ಞೂ ಇಲ್ಲ ಇಲ್ಲ ಇಲ್ಲ.
ಆಮೇಲೆ ನಿಮ್ಗೆ ಸನ್ಸ್ಕ್ರೀನ್ ಎಲ್ಲ ಹಚ್ಕ್ಯಾರ ಮತ್ತೆ ಬೆಳಗ ಮಾಡ್ರಿ, ನಮ್ಗೆ ಸಾಕ ಹೋಕೈತಿ. ಏ ಡುಮ್ಮ, ಅಲ್ಲೇ ಅವ್ರೇನ್ರಿ ಬಿಸ್ಲಿಗೆ ಹೋದ್ರಂದ್ರ ಛತ್ರಿ ಹಿಡ್ಯಾ, ನಮ್ಮ ಯಜಮಾನ್ರು ನೆದರಕದ.
ಛತ್ರಿ ಹಿಡಿಬೇಕು ನೀನು.
ಆಯ್ತಾಯ್ತು.
ರೀ, ಯಾಕೋ ನಂಗೆ ನೀವು ಹೋಗೋದು ಬೇಡ ಅನಿಸ್ತೈತ್ರಿ, ಬೇಜಾರು ಆಗ್ತೈತೆ.
ಯಾಕೆ ಇಲ್ಲ ಹಂಗೇನು ತಿಳ್ಕೊಬೇಡ.
ಯಾಕೋ ಬೇಡ ಅನಿಸ್ತೈತೆ ರೀ, ತುಂಬ ಬೇಡ ರೀ. ಯಾಕೋ ಮನ್ಸಿಗೆ ತುಂಬ ನೋವಾಗ್ತಿದೆ.
ಅಯ್ಯ ಇಲ್ಲಿ ನೋಡಿಲ್ಲ, ಐದ್ ಲಕ್ಷ ಕೊಟ್ಟೇವಿ, ಸಂಜೆ ಕಣಾರ ಐವತ್ ಲಕ್ಷ ಆಗ್ಬೇಕು. ಸುಮ್ ಕುಂದ್ರ.
ಏ ಐದು ಲಕ್ಷ ಸುಮ್ಮನಿರೇ, ನನ್ಗೆ ಯಾಕೋ ಬೇಡ ಅನಿಸ್ತೈತೆ.
ಹಂಗಂದ್ರ ಒಳಗ್ ಹಾಕೊಂಡ್ ಕುಂದ್ರ ಬಾ, ಮತ್ತೆ ಎದಕ್ ಕಳ್ಸ್ಬೇಕು?
ನಡಿ
ಆ ಬರ್ರಿ ನೀವು, ಬ್ಯಾಡ ಅಂತ ಬರ್ರಿ.
ಏ ದೊಡ್ಡ ಆಟ ಆಡಾಕತ್ತ ತಕಾಲೆ.
ಬರ್ರಿ.
ಹೌದಾ
ಹಾ ಐವತ್ತು ಲಕ್ಷ ಅಲ್ಲಕ್ಕ, ಒಂದ್ ಕೋಟಿ ರೂಪಾಯಿ ತರ್ಬೋದ.
ಯಾಕೋ ಒಂಥರ ಆಗ್ತೈತ್ರಿ ಮನ್ಸಿಗೆ.
ಅಷ್ಟು ರೊಕ್ಕ ರೊಕ್ಕ ಪೆಂಡ್ ಮಾಡ್ಲತ್ತಂದಾರ ಅಲ್ಲಿ.
ಒಂದು ಕೋಟಿನಾ?
ಹಾ
ಓಕೆ ಓಕೆ ಬ್ರೋ, ನಾ ಓಕೆ ನಡಿಯೋ ನಿನ್ನ ಮಾತು ಏನು ಕೇಳ್ತೀನಿ ನಡಿ.
ಬಾ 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 ಬಾ.
ರೀ, ಹುಷಾರಿ,
ಆಯ್ತು ಆಯ್ತು ಆಯ್ತು,
ರೀ ಹುಷಾರ್ರಿ, ಬಾಯ್ ರೀ, ಬಾಯ್ ರೀ, ಬಾಯ್ ರೀ.
ಲಘು ಬರ್ರಿ, ಲಘು ಬರ್ರಿ, ಬಾಯ್ ರೀ.
ಅಣ್ಣ ಅಣ್ಣ ನಿಮ್ಮ ಹೆಂತಾರ ಬಾಯ್ ಮಾಡತ್ರ ಬಾಯ್ ಮಾಡ್ರಿ.
ಬಾಯ್ ಬಾಯ್.
ರೀ ಜಲ್ದಿ ಬರ್ರಿ,
ಏ ಜಲ್ದಿ ಜಲ್ದಿ ಬರ್ತೀವ.
ಹಾ
ಬೇಗ ಬರ್ರಿ.
ಹಾಂ
ಯಪ್ಪ ಬಂತಪ್ಪ ಈ ಮುದುಕಿ.
ಎಲ್ಲಿ ಹೊಂಟ್ಯಪ್ಪ ನೀನು?
ನಾವ ಈಗ ಡ್ಯೂಟಿಗೆ ಹೊಂಟಿದ್ವಿ.
ಅಯ್ಯ, ಎಂತ ಡ್ಯೂಟಿ ಮಾಡ್ತೀಯಪ್ಪ?
ಇದೇ ನಮ್ಮ ಡ್ಯೂಟಿ.
ಏಯ್ ನೀನು
ನಾ ಇಲ್ಲ ಅವನ ಜೊತೆ ಕೈಯಾಡ್ರಿ.
ಅವ್ನ ಎಳಗ್ಯಾರ ನೀನು?
ಹಾ ಎಳಗಾಲ ಭಾಳ ಹಂಗೇಸಿರಿ.
ಎಳಗ್ಯಾರ ಹೋಗು.
ಹಾ.
ಜಲ್ದಿ ಹೋಗಿ ಅಡ್ಗೆ ಮಾಡೋಣ ಸಾಯಂಕಾಲಕ್ಕೆ.
ಹಾ
ಏ ಏ ನಿಂದ್ರಿ ಅವ್ವ.
ಏನಾಯಿ ಇಸ್ಪೇಟ್ ಆಡಕ ಹೋದ್ರು.
ಏ ನಿಮ್ಮ ಯಜಮಾನ್ ಎಲ್ಲಿಗೆ ಹೋದ?
ಹಾ ಹೌದ್ರಿ.
ಇಸ್ಪೀಟ್ ಆಡಕ್ ಹೋಗ್ಯಾರ? ಮತ್ತ ಮೊನ್ನೆ ಏನೋ ಸೋತ್ನಂದ್ರೆ ಇವತ್ತು ಹಿಡ್ಕೊಂಬರ್ತಾನ?
ಇವತ್ತು ಗೆದ್ಕೊಂಡ್ ಬರ್ತಾರೆ. ಹಾ, ಐದ್ ಲಕ್ಷ ಕೊಟ್ಟು ಕಳ್ಸಿದೀವಿ.
ಹ್ಮ್ ಐದು ಲಕ್ಷ
ಹ್ಮ್,
ಆಯಿ ಐದ್ ಲಕ್ಷಕ್ಕ ಐವತ್ ಲಕ್ಷ ತಗೊಂಬರ್ರಿ ಅಂತ ಕರ್ ಹೇಳಿ ಅವ್ರ ಅಂತಕ್ ಆಶೀರ್ವಾದ ಪಡ್ಕೊಂಡೇವ್ರಿ.
ಹಿಂಗ?
ಹ್ಮ್
ಏ ಇದರಿಂದ ನಾವು ಬಿಲ್ಡಿಂಗ್ ಕಟ್ಸಿರ ನೀವು?
ಹ್ಞೂ ರೀ, ಇದ್ರಿಂದ ಈ ಬಿಲ್ಡಿಂಗ ಮತ್ತ
ಗೊತ್ತಿಲ್ಲ ನಿಮ್ಗೆ?
ನೀವೆಲ್ಲ ಬಿಸ್ಪಾಟ್ ಆಡಿದ್ದೇನು?
ಇಲ್ಲಿ ಕೇಳ್ರಿ ಇಲ್ಲಿ, ಈ ಮತ್ತ ಎರಡ ಕಾರ್ ಅದಾವ್ರಿ,
ಹೌದು,
ಹಾ
ನಾಲ್ಕ ಬೈಕ್ ಅದಾವ್ರಿ.
ಎರಡ್ ಬಿಲ್ಡಿಂಗು ಎಲ್ಲ ಅಲ್ಲಿ ಗೋಡಾಮಲ್ಲಿ
ಹಾ ಎಲ್ಲಿ ನಿಂದಿರ್ಸಿರಿ ಅವನ?
ಅಲ್ಲೆಲ್ಲ ಬಿಸ್ನೆಸ್ ಬಿಸ್ನೆಸ್ ಬಿಸ್ನೆಸ್.
ಇಟ್ಟಿದೀವಿ. ಗೋಡಾಮ್ ಹತ್ರ.
ಎಲ್ಲಿದ್ದದು ಗೋಡಾಮ?
ನಿನ್ ಗೊತ್ತಿಲ್ಲ, ಸಪ್ರೇಟ್ ಕಟ್ಸಿದೀನಿ ಅದಕ್ಕಂತಾನೆ.
ಗೊತ್ತಿಲ್ಲ. ಅಯ್ಯ ಭಾಳ ಚಲೋ ಕೆಲ್ಸಕ್ಕೆ ಹಚ್ಚಿರ್ ಬಿಡು ಗಂಡನ.
ಹಾ ಚಲೋ ಕಚ್ಚೇವ್ರಿ. ಮತ್ ನೋಡ್ರಿ ಇಲ್ಲಿ ಗೋಲ್ಡ್ ಚೈನ್ ಅದ್ರಿಂದನೇ ಮಾಡ್ಸ್ಕೊಂಡೇವಿ.
ಹ್ಞೂ ಹಾ
ನನಗ
ಹದ್ನೈದು ತೊಲೆ ಐತಿ ಇದು.
ಇದು
ಹ್ಮ್, ನೋಡ್ರಿ ಎಷ್ಟ್ ದಪ್ಪ ಐತೆ, ಮುಟ್ ನೋಡ್ರಿ.
ಅವ್ವ ಭಾಳ ಚಲೋ ಐತಲ್ಲ ನೀನು.
ಇಲ್ಲಿ ನೋಡಾಯಿ ಇದನ್ನ
ಹ್ಮ್,
ನೀವು ಭಾಳ ಶಾಣ್ಯರಿದ್ರು ಬಿಡು, ಗಂಡ ನಿಂತದಕ್ಕ ಆಡಕ್ ಬಿಡ್ತೀರಂದ್ರ.
ಆ,
ಹ್ಞೂ
ಮತ್ತೆ ತುಂಬಾ ಬುದ್ಧಿವಂತರು ನಾವು.
ನಮ್ಮಂತ ನಮ್ಮಂತ ಹೆಂಡ್ರನ್
ಹಾ
ಹ್ಮ್, ಪುಣ್ಯ ಮಾಡಿದಾರೆ ಅವರು.
ಪಡ್ಯಾಕ ಪುಣ್ಯ ಮಾಡಿರ್ಬೇಕಾಯಿ.
ಅವ ಹ್ಞೂ ನೀವು ಪುಣ್ಯ ಮಾಡಿರಿ ನಡ್ರಿ ಅವ್ವ.
ಹಾ ಅಯ್ಯೋ ಹೌದ್ರಿ,
ಯವ್ವ
ಹೌದೈ, ನಾ ಸಿಕ್ಕಾಪಟ್ಟೆ ಪುಣ್ಯ ಮಾಡಿದೀವಿ.
ಅಂತ ಗಂಡನ್ ಪಡ್ಯಾಕ
ಯವ್ವ ಭಾಳ ಚಲೋ ಮಾಡಿರಿ ಬಿಡು ಅಂದ್ರೆ.
ಹ್ಮ್, ಮತ್ತೆ ನಾವ್ ಕಮ್ಮಿನಾ?
ಅಂದಲೇ ಇಟ್ಟು ಟಕ್ ಟಕ್ ಇದ್ದೀರಿ ನೀವು. ಹ್ಞೂ ಹೌದು ಅಲ್ಲ.
ಏನೇ ಆಗ್ಲಿ ಅಯ್ಯ, ನೀನ್ ಅಡ್ಡ ಯಾವ್ದಕ್ಕೂ ತೆಗಿಬಾರ್ದಾಯ್ತು.
ಅಯ್ಯ ನಾ ಅಂದಿಲ್ಲವ, ನಾ ಅಂದಿಲ್ಲ ಅಂದಿಲ್ಲ.
ಆಶೀರ್ವಾದ ಮಾಡ್ಬೇಕು ನೀನು. ಹ್ಮ್, ಆಶೀರ್ವಾದ ಮಾಡ್ಬೇಕು ದೊಡ್ಡವ್ರು ನೀವು.
ಹಾ ಹಿಂಗ?
ಹ್ಮ್ ಹ್ಮ್ ಹಿರಿಯರು ಅಲ್ವಾ ನಮಗ್, ನೀವೊಬ್ರೇ
ಏ ನಾಳೆಗೆ ಮಾಡ್ತೀನಿ, ಇವತ್ತು ಮಾಡ್ದಿಲ್ಲ.
ಯಾಕ
ಹಿರಿಯರು ಇರೋದು ಇಲ್ಲಿ.
ಹಾ
ನೀವೊಬ್ರೇ ಅಲ್ವಾ ನಮ್ಗೆ ಇಲ್ಲಿ ಹಿರಿಯರು ಇರೋದು.
ಹಿಂಗ?
ಎಲ್ಲ ಹೇಳ್ಕೊಡ್ಬೇಕು ನೀವು.
ಅಯ್ಯ ಅಚ್ಚ ಬಾ ಒಳ್ಳೆಯವ್ರು ಇದೀರಿವ ನೀವು.
ಹ್ಮ್,
ಒಳ್ಳೆ ನಿಮ್ಮ ಗಂಡದೇವ್ರು ಬಾ ಒಳ್ಳೆಯವ್ರು ಅದಾರ ನೋಡು.
ಬಾಳ್ ಚಲೋ ಅದಾರಿ ಅವ್ರು.
ನಮ್ಮ ಯಜಮಾನ್ರಿಗೆ ಹೇಳಿ ನಿಂಗೊಂದ್ ಏನಾದ್ರು ಕಿವಿ ಓಲೆ ಮಾಡಿಸ್ಕೊಡ್ತೀವಿ ಬಿಡ್ರಿ.
ಹಾ ಏ ಬ್ಯಾಡವ್ವ, ನೀವೇ ಆ ಕಡೆ ಬೇಡ ಬೇಡ.
ಎಲ್ಲರೂ ಮಾತಾಡ ಬೇಡ.
ಏ ನಾವಲ್ಲ.
ಇಲ್ಲಿ ನೋಡ ಇಲ್ಲಿ ಇದು ಹದಿನೈದ್ ತೊಲೆ ಐತಿ.
ಹಾ,
ಇದು
ಈಗ ಮುಂದಿನ ತಿಂಗಳದಾಗ ಬಂಗಾರದು ಒಂಬತ್ ತೊಲೆದು ಬಂಗಾರ ತಾಳಿ ಹಾಕ್ ಬಂದಾರ,
ಹ್ಮ್
ಹಾ
ಮುಂದಿನ ತಿಂಗಳನ ಬರ್ತೈತಿ.
ಹ್ಮ್
ಹಿಂಗ ತಿಂಗಳು
ಹಾ.
ಬಾರೆ, ಎಲ್ಲ ಹೇಳದ್ ಬೇಡ.
ಬಿಟ್ಟು ಬರ್ತೈತೇನ?
ಆಯಿ ಬಾಯಿ ಸರಿ ಇಲ್ಲ, ಊರ್ ತುಂಬಾ ಸಾರ್ತಾಳೆ.
ಏ ಇದು ಏನಂತ ತಲೆ ಯಾಕ? ಏ ನಡಿ,
ಅಯ್ಯೋ ಬಾ, ಬಂದೇ ಬಿಡ್ತಾರ ನೋಡಿ ಹಿಂದಿಂದ ಮುದುಕಿಯದು.
ಮುದುಕಿ ಹಂಗೆ ಕಣೆ, ಕಂಡರ್ ಮನೆದಂತ್ರ ಅಷ್ಟ ಆಸೆ.
ಏನೋ ಗುಚ್ಚು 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 ಮಾಡ್ಯಾರ
ಏನಿಲ್ಲ ಆಯಿ.
ಅಂದ್ರೆ ನಮ್ಮ ಯಜಮಾನ್ಗೆ ಯಾರ್ದು ದೃಷ್ಟಿ ಬೀಳದೆ ಇರ್ಲಿ, ದೇವ್ರ ಅವ್ರನ್ನ ಕಾಪಾಡ್ಲಿ ಅಂತ ಕರ ಹೇಳಿ
ಹಾ
ಹಾ
ದೇವ್ರಿಂದ ಬೇಡ್ಕೊಳತಿದ್ವಿ ಆಯಿ.
ಹಾ,
ಹಿಂಗ
ನಾಷ್ಟ ಮಾಡಿದ್ರ ಆಯಿ?
ಇಲ್ಲ ನೀನು ಇಲ್ಲೇ ಬಂದಿದ್ದೆ ಒಂದೇರು ಏನ ಮಾಡ್ರಿ ಬಿಸಿದು.
ಏ ಐತಾ ಲಕ್ಷ್ಮಿ, ಐತಾ?
ಅಯ್ಯೋ ಆ, ಇಲ್ಲ ಮಾಡಿದ್ವಿ, ನಮ್ಮ ಯಜಮಾನ್ರಿಗೆ ತುತ್ ಮಾಡಿ ತಿನ್ನಿಸ್ಬಿಟ್ವಲ್ಲ, ಖಾಲಿ ಆಗೋಯ್ತು.
ಖಾಲಿ ಆಯ್ತಾ? ಖಾಲಿ.
ನೀವೇನು ತಿಂದ್ರಿ?
ಅಯ್ಯೋ
ನಾವು ಅದ್ರಲ್ಲೇ ತಿಂದ್ವಿ ಜೊತೆಲಿ.
ಅದ್ರಾಗ ತಿಂದಿರ?
ಅವ್ರದ್ದು ಹೊಟ್ಟೆ ತುಂಬಿರ್ ನಮ್ದು ತುಂಬ್ದಂಗ ಅಯ್ಯ.
ಹಿಂಗ?
ಹಾ
ಅಯ್ಯ ಏನಾರು ಮಾಡ್ಯಾರತ್ತ ಬಂದಿದ್ನಿಲ್ಲ ಅವ್ವ.
ಏ, ಏನ್ ಮಾಡ್ಲಿ ಆಯಿ, ಖಾಲಿ ಆಗ್ಬಿಡ್ತು.
ಹಾಂ ಹಾಂ
ಆದ್ರೆ ಏನ್ ಹೇಳ ಆಯಿ ನೀನು, ನಮ್ಮ ಯಜಮಾನ್ರು ಬಂಗಾರ.
ಹಿಂಗ ಬಿಡು ಅಜ್ಮಾನ ಎಲ್ಲ ಅಜ್ಮಾನ ಬಂಗಾರ ಇರಲ್ಲಕ್ಕ.
ಏ, ನಮ್ಮ ಯಜಮಾನ್ರ ತರ ಸುತ್ತಮುತ್ತ ಹಳ್ಳಿಲಿ ಯಾರು ಇಲ್ಲ.
ಮುದಿಗ್ ಮನುಷ್ಯಳ ಮನೆಗೆ ಬಂದಾಳ, ಒಂದಿಟ್ಟು ಚಾರ ಮಾಡ್ಬೇಕು, ಇಟ್ಟು ನಾಷ್ಟಾರ ಕೊಡ್ಬೇಕು ಅನ್ನೋದಿಲ್ಲ.
ಅಯ್ಯೋ ದಿನ ಸಾಯರ್ಗ ಅಳಾರ್ ಯಾರು ಅಲ್ಲಕ್ಕ.
ಬರೀ ಗಂಡದ. ಹಾಂ
ಏ ಆತಾಗ ಹೋಗ್ಲಿ, ಒಂದ್ ಸೇಬೆ ಹಣ್ಣು ಕೊಟ್ ಬಿಡೆ, ಬೇರೆ ಯಾರು
ಅಲ್ಲ ಕಣಕ್ಕ, ದಿನ ಸಾಯರ್ಗಳಾರ ಯಾರು ದಿನ ಬಂದು ಏನು ಮಾಡಿದ ಏನು ಮಾಡೋಣ ಅಂತ ಬಿಟ್ಟಿ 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 ಕೇಳ್ಕೊಂಡ್ ಕೂತಿರ್ತಾರ. ಎಲ್ಲಾರ್ಗ ಹೆಂಗ ಆಗಾಗತ್ತೆ ಹೇಳು? ಹಂಗ್ ಕೊಟ್ಕೋ ಅಂದ್ರ ನಿನಗಲ್ಲ, ಈ ಬಾಜುದಾರ ಒಬ್ರು ಬಂದಿದ್ರ
ಬೇರೆಯವ್ರು ನಿಮ್ಗಲ್ಲ, ನಿಮ್ಗಲ್ಲ.
ಹಾಂ ಹಾಂ
ಅವ್ರು ದಿನಾ ಬರ್ತಾರ. ಮುದುಕ್ ಮುದುಕ್ರದಾರ ಅವ್ರು, ಸ್ವಲ್ಪ
ಹಾ
ಹಾಂ ಹಾಂ
ವಯಸ್ಸಾಗೈತಿ, ಮುದುಕ್ ಮನುಷ್ಯ ಅಂತ ಬರ್ತಾರ ದಿನ. ಅದನ್ನ ಕೊಡು, ಅಕ್ಕಿ ಕೊಡು, ಉಪ್ಪು ಕೊಡು, ಮತ್ತ ನಮ್ಮ ಮನ್ಯಾಗ ಏನು ಮಾಡಿಲ್ವಾ ಇವತ್ತು, ಒಂದ್ ಸ್ವಲ್ಪ ನಾಷ್ಟ ಇದ್ರ ಕೊಡು, ಮತ್ ರೊಟ್ಟಿ ಕೊಡು, ರೊಟ್ಟಿ ಒಣ ರೊಟ್ಟಿ ಅದ, ಕಡಕ್ ರೊಟ್ಟಿ ಅದ, ಬಿಸಿ ರೊಟ್ಟಿ ಮಾಡಿದ್ರ ಕೊಡು, ಮತ್ ಪಲ್ಯ ಕೊಡು,
ಹಾಂ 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 ಹಾಂ
ಹಾ ಬಾಯಲ್ಲಿ ಅಲ್ಲಿಲ್ಲ ಆದ್ರೂ
ಅದ್ ಕೊಡು ಅಂತ ಬಂದ ಬರ್ತಾವು.
ಹಾಂ
ಖಡಕ್ ರೊಟ್ಟಿ ಕೊಡು ಅಂತಾಳೆ ಅಮ್ಮ.
ಹಿಂಗ?
ಅಯ್ಯಪ್ಪ, ಆತರ ಮುದುಕಿ ನಾನು ಎಲ್ಲೂ
ಹ್ಮ್
ಅಯ್ಯ, ನಾ ಎಷ್ಟು ಕೇಳೋದಕ್ಕೆ ಇಟ್ಟು ಹಗಣ ಮಾಡಿದಿರಿ ನೀವು?
ನೋಡೇ ಇಲ್ಲಪ್ಪ. ಏ ನಿಮಗೆಲ್ಲರ ಅಂತೀವ, ನೀವು ನಮ್ಮ ಆಜು ಬಾಜು ಇರೋರು, ಬೇರೆಯವ್ರು ಬರ್ತಾರೆ, ಅವಕ್ಕೆ ಮಾನ್ಗೆಟ್ಟವ, ಅವಕ್ಕೆ ಬುದ್ಧಿನೇ ಇಲ್ಲ.
ನಿನಗೆಲ್ಲಾರ ಮಾತಾಡಕ
ಹಿಂಗ?
ಇಲ್ಲಿ ನೋಡ, ಈ ನಿನಗ್ ಕೊಟ್ರ ನೀನ್ ಅನಸ್ತಿ, ಯಾಕಂದ್ರ ಆಜು ಬಾಜು ಎದ್ರು ಬಿದ್ರು ಮಕ ನೋಡಾರ ನಾವು,
ಹಾ ಹ್ಮ್
ಹಾಂ,
ಹೌದು.
ಎಲ್ಲೆಲ್ಲಿಂದನ ಬಂದ್ ಬಿಡ್ತಾವ.
ಹಿಂಗ?
ಹ್ಮ್ ನೀವು
ಹ್ಮ್
ಅಯ್ಯ, ಅಕ್ಕಪಕ್ಕದಕ್ಕಿಗೆ ಇಲ್ಲ ಅಂದ್ಬಿಟ್ರಲ್ಲಿವ.
ಅಕ್ಕಪಕ್ಕ ಹಿರಿ ಮನುಷ್ಯರು, ನಿಮ್ಗೆ ಅನ್ನಕ್ಕಾಗುತ್ತಾ ನಾವು?
ಅಯ್ಯೋ,
ಇಲ್ಲ, ನಿಮ್ಗೆ ಅನ್ನಕ್ಕಾಗುತ್ತಾ? ನೀವು ತುಂಬಾ ಹಿರಿ ಮನುಷ್ಯರು, ನಮ್ಗೆ ತುಂಬಾ ಬುದ್ಧಿ ಹೇಳ್ತೀರಾ.
ಹಾಂ, ಓ ಬಿಡು, ಆದವರು
ನಿಮಗ್ ಏನಾರ ಕೊಡೋದ್ ನಡೀರಿ.
ಹ್ಮ್ ಹಿರೇ ಲಕ್ಷ್ಮಿ ಒಂದ್ ಹಣ್ಣ್ ತಂದು ಕೊಡ್ತೀನಿ.
ಹೋಲಿ ನಾ.
ಏ ಅಕ್ಕ ಬಾಯಲ್ಲಿ ನಾ ತಂದ್ ಕೊಡ್ತೀನಿ, ಕೊಂದಿರಿ ಇಲ್ಲಿ, ನಾ ತರ್ತೀನಿ ರಾಯಿ ನಿಂಗ್.
ಅಯ್ಯ, ಹಿಂಗ
ನನ್ ತಂಗಿ ತುಂಬಾ ಒಳ್ಳೆಯವಳು, ತುಂಬಾ ಚೆನ್ನಾಗ್ ನೋಡ್ಕೊಂತಾಳ.
ಹಿಂಗ ನೀವು ಇಬ್ಬರು ಕಾಸ ಅಕ್ಕ ತಂಗ್ಯಾರ?
ಇಬ್ರು ಕಾಸ ಅಕ್ಕ ತಂಗಿ ಅಲ್ಲ, ಕಾಸ ಅಕ್ಕ ತಂಗಿ ತರಾನೇ ಇದೀವಿ.
ನೀ ಅವ್ರಕ್ಕಿ ಅಕ್ಕಿ ಅವ್ರೆ
ಹ್ಮ್ ನಾನ್ ಬೆಂಗಳೂರು, ಅವ್ಳ್ದಿಲ್ಲೇ ಪಕ್ಕ ಇಲ್ಲೇ.
ಇಲ್ಲೇ ಪಕ್ಕ.
ಹ್ಮ್ ಆದ್ರೂ ನಂಗೆ ತುಂಬಾ ಅಡ್ಜಸ್ಟ್ ಆಗಿದ್ದಾಳೆ, ಚೆನ್ನಾಗ್
ಇವ ಅಡ್ಜಸ್ಟ್ ಆಗ್ಯಾಳ.
ಇದ್ ತಗೋರಿ, ಇದ್ ನೋಡ್ರಿ ರೊಟ್ಟಿ,
ರೊಟ್ಟಿ ತಂದ.
ಹಾಂ, ಅಯ್ಯ,
ಅನ್ನ ಖಾಲಿ ಆಗ್ಬಿಟ್ಟೈತಿ, ಅಕ್ಕಿ ಕೊಟ್ಟೇನ್ರಿ, ಇದ ಅಕ್ಕಿಲೇ ನೀವ್ ಅನ್ನ ಮಾಡ್ಕೊಂಡ್ ಊಟ ಮಾಡ್ಬಿಡ್ರಿ.
ಹಿಂಗ ಇಂಥ ಇಂಥವು ತಿತ್ತೀರ ನೀವು?
ಹಾ ಹಾ, ನಾವ್ ಇಂಥವ್ ತಿಂತೀವ್ರಿ.
ನೋಡಕ್ಕೆ ಇದು ಅದಿರಿ. ಇದೇನು ರೊಟ್ಟಿ ನಾ ಏನೋ ತಿನ್ನೋದಿಲ್ಲ ಇದನ್ನ.
ಏ ಆಯಿ, ಎಂತ ಮಾತಂತೀರ್ರಿ? ಖಡಕ್ ರೊಟ್ಟಿ ಅಂತೀವಿ ನಾವ್ ಇವಕ್ಕೆ.
ಏ, ನಾವು ಹಿಂಗೆ ತಿನ್ನೋದಿಲ್ಲ.
ಖಡಕ್ ರೊಟ್ಟಿ ಗೊತ್ತಾ ಯಾರಿಗ್ ಗೊತ್ತಾ ಅಂತ ಕೇಳ್ತಿ ಆಯಿ ನೀನು?
ಯಾರಿಗೆ ಗುರ್ತಂದ್ರ ದಮ್ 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 ರೊಟ್ಟಿ ಮಾಡ್ಕೊಂಡು ಉಣ್ಣೋರು ನಾವು.
ಏ ಲಕ್ಷ್ಮಿ, ಏ ತಗ ಲಕ್ಷ್ಮಿ, ಹೋಗು ಬೇಡ, ಅದಕ್ಕೆ ಒಂದ್ ಹಣ್ಣು ತಂದು ಕೊಡ ನೀ.
ಅಲ್ವಾ? ಇಂಥ ಇದನ್ನ ತಿನ್ನೋದಿಲ್ಲ.
ತಗೊಂಡ್ ಹೋಗ ಇಟ್ ಬಾ. ಹ್ಞೂ, ಮತ್ತೆ ತಿಂತಿ?
ಏ, ಬಿಸಿ ರೊಟ್ಟಿ ಬಿಸಿ ಪಲ್ಯ ನಡಿ, ನಾನು ನಿನ್ನ ಮನೆ ನಾನು ಮಾಡಿ ಹಾಕ್ತೇನೆ ನಿಮಗೆ.
ಆಯಿ ತಗ ಆಯಿ, ತಿನ್ನು.
ಬೇಕಾಗಿಲ್ಲ ನಮಗ್.
ನೀನ್ ನೊಂದ್ಕೋಬೇಡ, ನೀನ್ ಚೆನ್ನಾಗಿರ್ಬೇಕು, ಆಜು ಬಾಜು ಇರೋರು ಮಂದಿ ಚೆನ್ನಾಗಿರ್ಬೇಕು ನಮ್ಗೆ.
ಇಲ್ಲ, ಏ ಇಲ್ಲ, ಕೊಳತಾವಲ್ಲಿ ಎಂದಲು.
ತಿನ್ರಿ. ಸಿ ಸೀಬೆಕಾಯಿ ಎಷ್ಟ್ ಚೆನ್ನಾಗೈತಿ, ಕೊಳ್ತಿಲ್ಲ, ಮೆತ್ತಗ ಹಣ್ಣಾಗೈತೆ.
ಕೊಳ್ತಿಲ್ಲ ಕೊಳ್ತಿಲ್ಲದ ಹಣ್ಣಾಗೈತಲ್ಲ ಹಂಗ ಅನ್ಸಾಕತ್ತ ತಾಯಿ.
ಏ,
ಕಣ್
ಅಲ್ಲಿಲ್ಲ ಅಂತ ಮೆತ್ತಗಿರೋ ಕೊಟ್ರೆ ನೋಡ ಲಕ್ಷ್ಮಿ,
ನಾನು ಎಂಥ ಹಣ್ಣ ಹೇಳ, ಇಂಥ ಹಣ್ಣ ನಿನ್ನ ಗಂಡ ಅದು ನೋಡಿ ಇದು ನೋಡಿ ಇಂಥದ್ದು ಕಟ್ರಿ ಅಂತೀರಿ. ದೊಡ್ಡ ಬಂಗಾರ ಇಷ್ಟು ಬಂಗಾರ ತರ್ತೀನಿ ನಾನು. ಇಂಥ ಹಣ್ಣು ಇತ್ತಂದ್ರ
ನಿಮ್ಗೆ ಅಲ್ಲಿದಾವ ಬಾಯಲ್ಲಿ ಫಸ್ಟು, ಅದಕ್ಕೆ ಮೆತ್ತಗಿರೋ ಹಣ್ಣು ಕೊಟ್ಟಿರೋದು.
ತಿ ಈಗ ತಿಪ್ಪೆಗೆ ಹೋಗಿತೀನಿ.
ತಿಂತೀರಾ ಇಲ್ಲ ನೀವು?
ಇಂಥ ಹಣ್ಣು ತಿನ್ನೋದಿಲ್ಲ.
ಸಪೋರ್ಟ್ ತಗೊಳ್ರಿ, ಮೆತ್ತಗೆ ಚೆನ್ನಾಗಿ.
ಬಿಡು, ನೀ ಏನು ಸುಮ್ನೆ ಹೋಗಿ ಮುದುಕಿ ಅಂತ ಕಾಯ್ಕೊಂಡ್ ಕೂತ್.
ಹ್ಞೂ, ಆಗ ಇದ್ರದ್ದು ಇಂಥ ಇಂಥ ಪಾಪದ ಕೆಲಸ ಮಾಡಬಾರ್ದು.
ಆಯಿ
ಮುದುಕರಿಗೆ ಕೊಡ್ಬೇಕು. ಮುದುಕರು ಚಟ ಇರ್ತದೆ ಬೈದು, ಆ ಅದಕ್ಕೆ ಬೇಜಾರು ಮಾಡ್ಕೋಬಾರ್ದು.
ಅಲ್ಲ, ಏ ಇಲ್ಲ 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 ಆಯಿ, ನಾವ್ ಆತರ ಅವಳ ಹಂಗೆ ಚಿಕ್ಕವಳು, ಅವಳಿಗೆ ಅಷ್ಟು ಗೊತ್ತಾಗಲ್ಲ, ತುಂಬಾ ಒಳ್ಳೆಯವಳು ಅವಳು.
ನಿಮಗೇನ ಬಂದೈತೆ ಹೋಗ ನಿಮ್ಮ. ಇದು ಹ್ಯಾಂಗೆ ಕಟ್ಸ್ಕೊಂಡೈತೆ ನೋಡು. ಇದು ಎಂದಾರ ಇಂಥ ಹಣ್ಣು ಎಂದಾರ ಕಂಡ್ರಿ ಇಲ್ಲ?
ಏ ಏನೋ ಈ ಬಾಯ್ ತೋರಿಸ್ತೀವಿ, ಎದ್ದೇಳ ಬಾಯಿ ತೋರಿಸ್ತೀವಿ.
ಏ ನಡಿ, ಏನು ನೋಡಿ ತೋರಿಸ್ತೀರಿ?
ನಮ್ಮ ಮನೆಗೆ ಏನೇನೈತೆ ಏನೇನಿಲ್ಲ ತೋರಿಸ್ತೀವಿ ನಡಿ ಆಯಿ. ಬರ್ರಿ ಆಯಿ, ತೋರಿಸ್ತೀನಿ ನೋಡ್ರಿ. ನಮ್ಮ ಮನೆಗೆ ಫ್ರಿಜ್ ಐತೆ, ನಿಮ್ಮ ಮನೆಗೆ ಐತಾ ಫ್ರಿಜ್ಜು?
ಏನು ತೋರಿಸ್ತಿ? ಹಾಂ,
ಹಾ, ಎಷ್ಟು ಮಾತಾಡ್ತೀರ?
ಏ ಇದನ್ನ ತಗೊಂಡು ಏನು ಮಾಡ್ಬೇಕು?
ಒಂದೂವರೆ ಒಂದೂವರೆ ಲಕ್ಷ ನನ್ ಗಂಡ ಕೊಡ್ಸಿರೋದು ನೋಡು.
ಇದು
ಹಾ, ನಮ್ಮ ಮನೇಲಿ ಐಸು ಗೀಸು ಎಲ್ಲ ಬರ್ತವೆ.
ನಿಮ್ಮ ಮನೇಲಿ ಹಿಂಗ ಐಸು ಎಲ್ಲ ಬರ್ತಾವ ನೋಡ್ರಿ.
ಈ ಇದನ್ನೇನು ಮಾಡ್ಬೇಕು?
ಹಾ, ಹಂಗ ಅಷ್ಟ್ ಕೇವಲ ಮಾತಾಡ್ತೀವಿ ನೋಡ್ರಿ.
ಇಂಥ ಇಂಥ ತಿಂದು ಇಂಥ ತಿಂದು ಕೇರಿ ಇಲ್ಲ.
ಇವೆಲ್ಲ ಇಷ್ಟು ತಿಂಡಿಗಳು, ಎಷ್ಟು ತಿಂಡಿಗಳವೆ ನೋಡ್ರಿ ನೋಡ್ರಿ.
ಅದೇ ಬಟಾಟೆ ಬಿಡು, ಟಮಾಟಿಕಾಯಿ
ಟೊಮೆಟೊಕಾಯಿ ಎಲ್ಲ, ಆಪಲ್, ಸೇಬು ಸೇಬು ಹಾ ತೆಗ್ರಿ.
ಶೋಭಾ. ಏಯ್, ಇಂಥ ತಿ ಇಂಥರ್ದಾಗ ಇಟ್ಟು ತಿಂದು ದವಾಖಾನಿಗೆ ಓದಿಡೋದು.
ಬುಟ್ಟಿ ಬುಟ್ಟಿ ರೊಟ್ಟಿ ನಾಯಿಗಳಿಗೂ ಹಾಕ್ತೀವಿ ನಾವು.
ಏ, ಇಂಥ ತಿನ್ನೋದಿಲ್ಲವ ನಾನು.
ದೇವ್ರ ರೂಮ್ ನೋಡ್ರಿ ಹೆಂಗ್ ಕಟ್ಸಿದೀವಿ. ನಿಮ್ಮ ಮನೆಗೆ ಹಿಂಗ ಐತಾ?
ಅಯ್ಯ, ದೇವ್ರ ಚಂದ ಐತೆ.
ಕೈ ಮುಗಿರಿ.
ಅಯ್ಯ, ಕೈ ಮಗನ ಇನ್ನ ಏನು ತೋರಿಸ್ತಿ?
ಬರ್ರಿ, ಇನ್ನೂ ಐತೆ ಬರ್ರಿ.
ಇದು ಏನೋ ತಿರ್ತೈತಲ್ಲ ರಾಕ್ಷಸ ನಿಮ್ಮ ತಂಗಿ ನನಗೆ ಕೊಡುವಂದ್ರೆ ಇಲ್ಲತ್ತು.
ಆ ಹುಡುಗಿ ಚಿಕ್ಕವಳು, ಹೊಟ್ಟೆಗೆ
ಅದ್ ಏನು ಗೊತ್ತ?
ಅಯ್ಯ, ಮುದುಕರು ಕೇಳಿದಿಂದ ಕೊಡ್ಬೇಕು ಒಂದಿಟ್ಟು.
ಬರುತ್ತದೆ. ಒಂಚೂರು ಕೊಡೆ ಅತ್ತಾಗೆ ಆ ಮಾಡ.
ತೋ, ನೀನ್ ಹಾಲು ಗಟ್ಟಿ ಐತಿ, ತಿನ್ನು ತಿನ್ನು.
ತಿಂದ್ಬಿಡೆ, ತಿನ್ಸಿದೀನಿ ನಾನು. ನೀನ್ ತಿನ್ನು, ನೀನ್ ತಿನ್ನವ, ನೀನ್ ತಿನ್ನು, ನೀನ್ ಚೆನ್ನಾಗಿರ್ಬೇಕು.
ಏನೋ ಹ್ಞೂ ಹ್ಞೂ ಭಾಳ ಒಳ್ಳೆಕಿದ್ದೀಕಿನಿ ಈಕಿ, ಭಾಳ ಚಂದ ಮಾತು ಮಾತು ಚಂದ ಮಾತಾಡಿದ.
ಹೌದ್, ಭಾಳ ಚಲೋ ಅದ.
ಹ್ಞೂ ಹಾಂ,
ಆಕಿನ್ ತೆಗೆ ತಿನ್ನಿಸ್ಕೊ ಹೋಗ್.
ಚಿಕ್ಕವಳ ಈಗ ಗೊತ್ತಾಗಲ್ಲ ಇನ್ನು ಮಗ ಅದು ಚಿಕ್ಕದದು ಚಿಕ್ಕದು ಪಾಪ.
ಈಕೆ ಈಕೆ ಚಿಕ್ಕೋಳಾಕಿ ಇಂಥದ್ದು ಚಿಕ್ಕೋಳಿರ್ಲಿ ಏರಲ್ಲಿ ಬೇಡದವ್ರಿಗೆ ಒಂದಿಟ್ಟು ಕೊಡೋದು ಕಲಿಬೇಕು.
ನಮ್ಮ ಮನ್ಯಾಗ ಅದೊಂದೇ ಚಿಕ್ಕದು. ಯವ್ವ, ನೀನೊಂಚೂರು ತಿನ್ಸೆ, ಆ ಮುದುಕಿ ಬರಲ್ಲ.
ಹಿಂಗೆ ರಾಕ್ಷಸ ಹಂಗೆ ತಿನ್ನಬಾರ್ದು.
ವಾ, ಒಂಚೂರು ತಿನ್ಸ ಬಾತಾಗೆ.
ಮತ್ತು ನನ್ನ ಗಂಡ ಇಸ್ಪೀಟ್ ಆಡಕ್ಕೆ ಹೋಗ್ಯಾನ, ಇಷ್ಟು ರೊಕ್ಕ ತರ್ತಂತ, ಬೆಳ್ಳಿ ತರ್ತಂತ, ಬಂಗಾರ ತರ್ತಾನಂತ.
ಅಲ್ಲಿ ನೋಡ್ರಿ ಆಯ್ ನೋಡ್ರಿ, ನಮ್ಮ ಮನೆಗೆ ಐಟಮು ಕಣ್ಣು ಕಣ್ಣು ಹಂಗೆ ಇದಾಗ್ಬಿಡ್ತಾವ, ಹಂಗದಾವ.
ಏನು ಐಟಮ್ ಇವು? ಇವು ಇವು ಏನು ಒಡಕ್ ಗೋಕಿವು?
ಏನೋ ಹಿಂಗಂತ ಎಲ್ಲ ಬೆಳ್ಳಿ ಬೆಳ್ಳಿ ಅವು.
ಇವ
ಏ ಸುಮ್ ಕುಂದ್ರ ಕನ್ನಡ ಯಾಕೆ ಅನ್ಸ್ಕೋಬೇಕು? ಯಾರು ನಮ್ಮ ಮನೆಗೆ ಬಂದು ಈ ಪಟ್ಟಿ ಮಾತಾಡ್ಸ್ಕೋಬೇಕು? ಆಯಿ, ನಿಂದ ಎಟ್ಟೈತಿ ಅಟ್ ನೋಡ್ಕೋತಿ, ಭಾಳ ಚಲೋ.
ಏಯ್, ಅಟ್ಟೆ ತಳಗ ಹಿಂಗೆ ಬಟ್ ಮಾಡಬಾರ್ದು ನನಗೆ, ಅಟ್ಟೆ ಇರೋದು ಕಲಿಬೇಕು.
ದೊಡ್ಡವ್ರಿಗೆ ದೊಡ್ಡವ್ರಿಗೆ ಹಂಗೆಲ್ಲ ಮಾಡಬಾರ್ದು.
ಏನ್ ದೊಡ್ಡವ್ರಿಗೆ ಮಾತಾಡ್ಬಾರ್ದು, ಸರಿ ಅಕ್ಕ?
ಏ ಏ ನೀನ
ಹೋಗಯ್ಯ ಸುಮ್ಕೆ, ಮೊದ್ಲು ತಲೆ
ಏ
ಯಾ
ಕೆಟ್ಟೈತೆ ನನಗ. ಸರಿ ಈಗ
ಸುಮ್ನಿರಾಯಿ, ಸುಮ್ನಿರಾಯಿ, ಅದು ಚಿಕ್ಕವಳಲ್ಲಿ ಗೊತ್ತಾಗಲ್ಲ.
ಇದು ಹೆಂಗೆ ಮಾಡ್ತ ನೋಡಿ ನಾ ಏನು. ಏ ನಡೆ, ಹೋಗ ಹೋಗ.
ಬಾ ನೋಡ್ರಿ, ಬರ್ರಿ.
ಸುಮ್ಮನೆ ಕಿರಿಕಿರಿ.
ಕಾಲ್ ತೆಗಿ, ದೊಡ್ಡವ್ರು ಬಂದಿದ್ದಾರೆ.
ಏಯ್, ಆದ ನಾ ಏನ್ ಮಾಡ್ಲಿ?
ಅಯ್ಯೇ, ತಲೆ ಮೇಲೆ ಇಟ್ಕೊಂತ.
ಆಯಿ, ಈ ಸೋಫಾ ಎಷ್ಟು ಗೊತ್ತಾ?
ಹ್ಞೂ,
ಒಂದು ಲಕ್ಷ. ಈ ಬೇರೆ ದೇಶದಿಂದ ತರಿಸಿದ್ವಿ ನಾವು.
ಎಂಥದ್ದು ದೇಶ?
ಎಂತ ದೇಶ ಅಂತ ಬೇರೆ ದೇಶ ನಿನ್ಗೆ ಗೊತ್ತಾಗಲ್ಲ ಬಿಡು. ನೀನೇನು ಇಂಗ್ಲೀಷ್ ಓದಿದೀಯಾ?
ಹೌದಾ ಹೌದಾ, ನೀವು ಇಂಗ್ಲೀಷ್ ಓದಿರೇನ?
ಹಾ,
ಏ ಅಕ್ಕ, ಸುಮ್ಮನೆ ಕಿರಿಕಿರಿ ಮಾಡಕೋಬೇಡ.
ಅಯ್ಯ, ನಾವೇನು
ಈ ಮುದುಕಿಗ ಮೊದ್ಲು ಮನಿ ಬಿಟ್ಟು ಕಳಸ.
ಯಾಕ ನಾ ಹೋಗುದಿಲ್ಲ.
ಫೋನ್ ಬರುತ್ತೆ ನೋಡಿ ಲಕ್ಷ್ಮಿ.
ಈ ಫೋನ್ ಬರತೈತಿ. ಹಲೋ, ಹಾ ಹೇಳ್ರಿ, ಯಾರು?
ಹಲೋ, ನಾವು ಪೊಲೀಸ್ ಸ್ಟೇಷನ್ದ ಫೋನ್ ಹಚ್ಚಾಕತ್ತೀವಿ ರೀ.
Police station?
ನಿಮ್ಮ ಯಜಮಾನ್ರು ಪೊಲೀಸ್ ಸ್ಟೇಷನ್ದಾಗ ಅದಾರೆ, ಬರ್ರಿ.
ಪೊಲೀಸ್ ಸ್ಟೇಷನ್ದಾಗ?
ಹೌದು, ಇಸ್ಪೇಟ್ ಆಡಾಕತ್ತಿದ್ರಿ, ಇಸ್ಪೇಟ್ ಆತ ರೇಡ್ ಆಗೈತಿ.
ಲಕ್ಷ್ಮಿ ಏನಾಯ್ತು?
ನಿಮ್ಮ ಯಜಮಾನ್ರು ಇದ್ರ ಕೈವಾಡ ನಿಮ್ಮ ಯಜಮಾನ್ರದ ಐತತ್ತ, ಬರ್ರಿ.
ಅಯ್ಯೋ, ಏನು ಹೇಳಕತ್ತೀರಿ? ನೀವ್ ಯಾರಿ ಅನ್ನಾರ? ಹಲೋ.
ಲಕ್ಷ್ಮಿ ಏನಾಯ್ತೆ?
ಏನಾಯ್ತವ್ವ? ಪಿಸ್ರು ಪಿಲ್ಲಿ ಏನಾಯ್ತ?